ಈ ಸಾರಿಯ ಮೋದಿಜಿಯವರ ಕೇಂದ್ರ ಸಂಪುಟದಲ್ಲಿ ಕರ್ನಾಟಕಕ್ಕೆ 3 ಕ್ಯಾಬಿನೆಟ್ ಖಾತೆಗಳು, 2 ರಾಜ್ಯ ಖಾತೆಗಳು ಸಿಕ್ಕಿವೆ. ಎಲ್ಲರಿಗೂ ಒಳ್ಳೆ ಖಾತೆಗಳು ಸಿಕ್ಕಿವೆ. ವಿಶೇಷವಾಗಿ ತುಮಕೂರಿನಿಂದ ಬಹಳ ದೊಡ್ಡ ಅಂತರದಿಂದ ಗೆದ್ದು ಲೋಕಸಭೆಗೆ ಹೋದಂತಹ ವಿ ಸೋಮಣ್ಣ ಸಾಹೇಬರಿಗೆ ರೈಲ್ವೆ ಖಾತೆ ರಾಜ್ಯ ಸಚಿವ ಸ್ಥಾನ ಜೊತೆಗೆ ಅತ್ಯಂತ ಪ್ರಮುಖವಾದಂತಹ ಜಲಶಕ್ತಿ ಇಲಾಖೆಯ ರಾಜ್ಯ ಸಚಿವ ಸ್ಥಾನ ಎರಡೂ ಸಿಕ್ಕಿದೆ. ಇವತ್ತು ಸಾಹೇಬರು ಡೆಲ್ಲಿಯಿಂದ ಬರ್ತಾ ಇದ್ದಾರೆ. ಅವ್ರನ್ನ ರಿಸೀವ್ ಮಾಡಲಿಕ್ಕೆ ಅಪಾರ ಸಂಖ್ಯೆ ಅವರ ಅಭಿಮಾನಿಗಳೆಲ್ಲ ಬಂದಿದ್ದಾರೆ. ನಾನು ಕೂಡ ಬಂದಿದ್ದೀನಿ. ಇದು ಕರ್ನಾಟಕದ ಹಿತದೃಷ್ಟಿಯಿಂದ ಖಂಡಿತ ಇದು ಒಳ್ಳೆಯ ಖಾತೆಗಳು. ಬೆಂಗಳೂರಿಗೆ ಇವತ್ತು ಮೆಟ್ರೋ ಟ್ರೈನ್ ಪ್ರಾಜೆಕ್ಟ್ ಏನಿದೆ ಅದು ಆನ್ಗೋಯಿಂಗ್ ವರ್ಕ್ ನಡೀತಾ ಇದೆ. ಬಹಳ ವೇಗವಾಗಿ ಅದಕ್ಕೆ ಅದರ ಕಾಮಗಾರಿ ಪ್ರಗತಿ ಆಗಬೇಕು. ಹಾಗೆ ಸಬರ್ಬನ್ ಟ್ರೈನ್ ಪ್ರಾಜೆಕ್ಟನ್ನು ಅನಂತ್ ಕುಮಾರ್ ಸಾಹೇಬ್ರಿದ್ದಾಗ ಅದನ್ನು ಅನೌನ್ಸ್ ಮಾಡಿದ್ದು. ಸುಮಾರು 22,000 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು. ಅದು ಇದುವರೆಗೂ ಕೂಡ ಕಾರ್ಯಗತ ಆಗುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಆದ್ರೆ ಹೇಳಿ ಕೇಳಿ ಸೋಮಣ್ಣ ಸಾಹೇಬರು ಕರ್ತೃತ್ವ ಶಕ್ತಿಗೆ ಹೆಸರಾಗಿರುವಂಥವ್ರು. ಅವರ ನೇತೃತ್ವದಲ್ಲಿ ಈ ಸಬರ್ಬನ್ ಟ್ರೈನ್ ಪ್ರಾಜೆಕ್ಟನ್ನು ಕೂಡ ಆದಷ್ಟು ಬೇಗ ಅನುಷ್ಠಾನ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಮೆಟ್ರೋ ಟ್ರೈನ್ ಪ್ರಾಜೆಕ್ಟನ್ನು ಕೂಡ ವೇಗವನ್ನು ಪಡ್ಕೊಳ್ಳುತ್ತೆ. ಹಾಗೆ ಬೆಂಗಳೂರನ್ನು ಡಿಕಂಜೆಸ್ಟ್ ಮಾಡಲಿಕ್ಕೆ STR ಅಂತ ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಅಂತ ಹೇಳಿ ನಿತಿನ್ ಗಡ್ಕರಿ ಅವರು ಕೊಟ್ಟಿದ್ದಾರೆ. ಅದು 4 ಅದರಲ್ಲಿ ಏನು ಹಂತಗಳಲ್ಲಿ ಕೇವಲ ಒಂದು ಹಂತ ಮಾತ್ರ ಮುಗಿದಿದೆ. ತುಮಕೂರಿಗೂ ಕೂಡ ಕನೆಕ್ಟಿವಿಟಿಯನ್ನು ಕೊಡುವಂಥ ಏರ್ಪೋರ್ಟ್ ಮುಖಾಂತರವಾಗಿ ದಾಬಸ್ಪೇಟೆಗೆ ಹೋಗುವಂಥ ರಸ್ತೆನೂ ಕೂಡ ಇವತ್ತು ನನೆಗುದಿಗೆ ಬಿದ್ದಿದೆ. ಲ್ಯಾಂಡ್ ಅಕ್ವಿಷನ್ ಆಗಬೇಕು. ಖಂಡಿತ ಸೋಮಣ್ಣ ಸಾಹೇಬರು ಇದನ್ನೆಲ್ಲ ಕೆಲಸವನ್ನು ಮಾಡ್ತಾರೆ. ಸೋಮಣ್ಣ ಸಾಹೇಬರಿಂದ ತುಮಕೂರಿಗೆ ಅನುಕೂಲ ಆಗೋದ್ರ ಜೊತೆಗೆ ಇಡೀ ರಾಜ್ಯಕ್ಕೂ ಅನುಕೂಲ ಆಗುತ್ತೆ ಹಾಗೂ ವಿಶೇಷವಾಗಿ ಬೆಂಗಳೂರಿಗೆ ಅನುಕೂಲ ಆಗುತ್ತೆ. ಜೆ.ಎಚ್. ಪಟೇಲ್ರ ಸಂಪುಟದಲ್ಲಿ ಅವರು ಬೆಂಗಳೂರಿನ ಡೆವಲಪ್ಮೆಂಟ್ ಅಥಾರಿಟಿಯ ಸಚಿವರಾಗಿ ಸಿರ್ಸಿ ಸರ್ಕಲ್ನಲ್ಲಿರುವಂಥ ಫ್ಲೈಓವರ್ನ ಮಾಡಿದಂಥವ್ರು ಅವರು. ಮೆಟ್ರೋ ಪ್ರಾಜೆಕ್ಟಿಗೆ ಅವರಿದ್ದ ಕಾಲದಲ್ಲಿ ಚಾಲನೆ ಅನ್ನೋದು ಪ್ರಾರಂಭವಾಗಿದ್ದು, ಇವತ್ತು ಸೋಮಣ್ಣ ಸಾಹೇಬ್ರ ರೈಲ್ವೆ ಖಾತೆ ಸಚಿವರಾಗಿರೋದ್ರಿಂದ ಖಂಡಿತ ಎಲ್ಲ ಕಾಮಗಾರಿಗಳು ಕೂಡ ವೇಗವನ್ನು ಪಡ್ಕೊಂಡು ಕರ್ನಾಟಕಕ್ಕೆ ಬಹಳ ದೊಡ್ಡ ಅನುಕೂಲವನ್ನು ಕಲ್ಪಿಸ್ತಿದೆ.
ಸರ್, ಈಗ ದರ್ಶನ್ ತೂಗುದೀಪ್ ಅವರು ಅರೆಸ್ಟ್ ಬಗ್ಗೆ ಏನು ಹೇಳ್ತೀರಾ?